ನೀವು ಉರುಳು ಸೇವೆ ಮಾಡಬೇಕಾದ್ರೆ ಈ ರೀತಿ ಮಕ್ಕಳು ಸಿಕ್ತು, ಅದರಿಂದ ನೀವು ತವ ಶಬ್ದ ಮಾಡಿದ್ರಿ ಉರುಳು ಸೇ.
ಹ್ಮ್ ನಾನ್ ಅಂದೆ, ನಾನು ಕಲ್ಲ ಅವನು ಮಾದಪ್ಪ ಸತ್ಯವಾದ ಮಾದಪ್ಪ ಆದ್ರೆ ನನ್ ಮೊಮ್ಮಗನ್ ತೋರಿಸ್ಲಿ, ಇಲ್ಲ ಅಂದ್ರೆ ನಾವು ಕಲ್ಲು ಅಂತ ತಿಳ್ಕೊತೀವಿ.
ಹಾಂ ಹಾಂ
ಸಂಜೆ ಹೊತ್ತು ತೋರ್ಬೇಕು ಮಾದಪ್ಪ ಸತ್ಯವಾದವನಾದ್ರೆ, ಇಲ್ಲ ಅಂದ್ರೆ ನಾವು ಕಲ್ಲು ಅಂತ ತಿಳ್ಕೊಂಡು ನೀನ್ ಪೂಜಿಸೋದಿಲ್ಲ ನಾವು ಅಂತ ನಾನು ಅನ್ಕಂಡೆ.
ಹ್ಞೂ
ಅನ್ಕತಾ ಇದ್ದಕ್ಕೆ ನೋಡಪ್ಪ ಅವ್ರ ಅಮ್ಮ ಓಡೋಗಿ ಅಲ್ಲಿ ಕಣ್ಣ ಮೇಲೆ ಓಡ್ಬಿಟ್ಲು, ಕೈನು ಕಿತ್ತಾಕೊಂಡು ಓಡೋಗಿ ತಬ್ಕೊಂಡು ಅಷ್ಟೇ.
ಹ್ಞೂ
ನಾವು ಇಲ್ಲ ಅವ್ರೇ ಅಂತ ನಮಗ್ ಗೊತ್ತಿಲ್ಲ.
ಅಂದರೆ ಈ ಘಟನೆ ನಡೆದಿದ್ದು ಮಾದೇಶ್ವರರು ಗೋಪ ದೇವಸ್ಥಾನದ ಗೋಪುರದ ಮುಂದೆನೆ.
ಹ್ಮ್ ಗೊಬ್ಬರ ಮುಂದೆನೆ.
ಹ್ಞೂ ಗೋಪುರದ ಮುಂದೆನೆ ನೀವು ಆ ರೀತಿ ಉರುಳು ಸೇವೆ ಮಾಡಿ ಹರಕೆ ಮಾಡ್ಕೊಬೇಕಾದ್ರೆ ಗೋಪುರದ ಮುಂದೆನೆ ಪ್ರತ್ಯಕ್ಷ ಆಗ ಪ್ರತ್ಯಕ್ಷವಾದರು ಮಕ್ಕಳು.
ಹಾ
ಹ್ಞೂ ಇದನ್ನು ನೋಡಿದ್ರೆ ಏನು ಅನಿಸುತ್ತೆ ಅಮ್ಮ ಮಾದಪ್ಪನ ಮೇಲೆ ನಂಬಿಕೆ ನಿಮ್ಗೆ?
ನಮಗ್ ನಂಬಿಕೆ ಅಲ್ಲ, ನಮ್ ನಂಬಿಕೆ ಆಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಹೊಸಿ ದೇವ್ರು ಮಾಡ್ಲಿಲ್ಲ ಕಣಪ್ಪ, ಅಷ್ಟೇ ದೇವ್ರು ಮಾಡಿದೀವಿ.
ಹ್ಞೂ ಹಾಂ ಹ್ಞೂ
ಶನಿವಾರ ತವಿಂದ ಈ ಊಟ ಮಾಡ್ಲಿಲ್ಲ ವೈಕ್ಳು, ನಾವು ಎಲ್ಲ ಹೊಸಿ ಊಟ ಮಾಡ್ಲಿಲ್ಲ. ಅವ್ರ ಅಮ್ಮ ಅವ್ರಪ್ಪ ನನ್ನ ಮಗಳು ಎಲ್ಲ ಊಟ ಮಾಡದೆ ಹೊಸಿ ದೇವ್ರು ಮಾಡ್ಲಿಲ್ಲ. ಅಲ್ಲಿ ಬರ್ತಾನೋ ಇಲ್ಲಿ ಬರ್ತಾನೋ, ಅಲ್ಲಿದ್ದಾನೇನೋ ಇಲ್ಲಿದ್ದಾನೇನೋ ಅಂತ ತಿರುಗಿ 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 ನಮ್ಗೆ ಕಾಲೆಲ್ಲ ಊದ್ಕೊಂಡು ಕಾಲೆಲ್ಲ ನಡೀಕೆ ಆಗುದಿಲ್ಲ ಕಣಪ್ಪ.
ಹ್ಞೂ
ತಿರುಗಿ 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 ನೆನ್ನೆ ಎಲ್ಲ ಇಲ್ಲಿ ಮಳವಳ್ಳಿ ಗಂಟ ಕೊಳ್ಳೇಗಾಲ ಗಂಟ ಬಂದಿದ್ದೀವಿ. ನೆನ್ನೆ ಎಲ್ಲ ಎಲ್ಲ ಮಾಡಿದ್ದೀವಿ ಕಣ. ಹೊಸಿ ಅಷ್ಟ ಸಾಕು. ಎಲ್ಲಾರೈತ ನಾವು ಅವನೇ ಅಂತ ನಮ್ಗೆ ಸುಳ್ಳು ಗೊತ್ಬಿಡಪ್ಪ ಮಾದಪ್ಪ ಅಂತ ಚೀಟಿ ಬರ್ದಿ ಮಾದಪ್ಪನ್ಗೆಲ್ಲ ರಾತ್ರಿ ಮೂರ್ ಮೂರ್ ಸತಿ ಚೀಟಿ ಬರ್ದಿ ಇವ್ನ ಹೆಸರು ಹೇಳಿ, ಅವ್ರು ನಮ್ಮ ಮಗಳ ಹೆಸರು ದೇವ್ರ ಹೆಸರು ಈ ದೇವ್ರ ಹೆಸರು ಹೆಸರು ಬರ್ದಿ ಮೂರ್ ಸತಿವೆ ಫಸ್ಟೇ ಮಾದಪ್ಪ ಸಿಕ್ ಚೀಟಿ ಸಿಕ್ತಂತೆ. ಆಮೇಲೆ ಅವ್ರ ಅವ್ರ ಅಪ್ಪನ ಮನೆ ದೇವ್ರು, ಆಮೇಲೆ ಅವ್ರ ಹೆಣ್ ದೇವ್ರು ಹೇಳಿ, ಆಮೇಲೆ ಅವ್ರ ಅಪ್ಪನ ಫೋನ್ ಮಾಡಿ ಅವ್ರ ಮನೆ ದೇವ್ರು ಹೋಗಿದ್ ಬರುವ ಅವ್ರ ಮನೆ ದೇವ್ರು ಅಡ್ಡ ಆಯ್ತಾದೆ ಬಾಪ್ಪ ಅಂತ ನಮ್ಮ ಮೊಮ್ಮಗಳ ಗಂಡಂಗೆ ಹೇಳಿ ನಾವು ರಾತ್ರಿಯಿಂದ ಏರ್ಪಾಟ್ ಮಾಡ್ಕೊಂಡು ಇಲ್ಲಿಗೆ ಬಂದು ಅಷ್ಟೇ ಕಣಪ್ಪ. ಮನೆ ದೇವ್ರು ನಿಮ್ ಮನೆ ದೇವ್ರಾದ ಸತ್ಯವಾದವನಾದ್ರೆ ನೀವು ತೋರಿಸ್ತೀಯ, ಇಲ್ಲ ಅಂದ್ರೆ ಕಲ್ಲು ಅಂತ ತಿಳ್ಕೊತೀವಿ ನಾವು. ನಿಮ್ಮ ಮಾದಪ್ಪ ಇವತ್ತೇನಿದ್ರು ಸಂಜೆ ಹೊತ್ತು ತೋರ್ಸ್ಬೇಕು, ಇಲ್ಲಾಂದ್ರೆ ನಾವು ಕಲ್ಲು ಅಂತ ತಿಳ್ಕೊಂಡು ನಿನ್ನ ಮಾಡ್ ಪೂಜೆ ಮಾಡುದಿಲ್ಲ ನಾವು ಅಂತ ಇದ್ದಕ್ಕೆ ನೋಡಪ್ಪ ಅಷ್ಟ್ ಬೇಗ ಅವ್ರ ಅಮ್ಮನ ಕಣ್ಣಿಗೆ ನಾನು ನಿಂತು ಹೆಂಗೆ ಮನ್ಕತಾ ಇದ್ದೆ ನಾನು. ಅವ್ರ ಅಮ್ಮ ನೋಡ್ಬಿಟ್ಟು ಓಡೋಗಿ ತಪ್ಕೊಂಡು ಅಂತ ಇದ್ದಕ್ಕೆ.
ಹ್ಞೂ ಅಲ್ಲಮ್ಮ, ಈ ದೇವಸ್ಥಾನ ಮುಂದೆನೇ ಈ ರೀತಿ ಶಬ್ದ ಮಾಡಿದ್ರಾ ನೀವು?
ಹಾ ಅಂದೆ ಅಲ್ಲೇ ಅಂದೆ ಅದ್ರಾಗೆ ಅಂದ ಅಲ್ಲಿ ನಾನು ಅಂತ.
ಹಾಂ, ದೇವಸ್ ಹಾಂ
ನಾವು ಮಾದಪ್ಪ ಸತ್ಯವಾದವನಾದ್ರೆ ನೀನು ನನ್ನ ಮೊಮ್ಮಗನ್ನ ತೋರಿಸ್ತೀಯ, ಇಲ್ಲ ಅಂದ್ರೆ ನಮಗೆ ಕಲ್ಲು ಅಂತೀವಿ ನೀ ಅಂತೀನಿ, ನಾವು ಕಲ್ಲು ಅಂತ ತಿಳ್ಕೊತೀವಿ ಅಂತ ಅಂದ್ಬಿಟ್ಟು ನಿಂತಿದ್ದ ಅಲ್ಲಿ ನೋಡಪ್ಪ ಹಂಗನ್ಕತಾ ಇದ್ದಕ್ಕೆ ಅವ್ರ ಅಮ್ಮ ಅಂತ ನೋಡಿದ್ನಲ್ಲ ಓಡ.
ಹಾಂ ಹ್ಞೂ ಹ್ಞೂ ಹಾಂ ಅಲ್ಲ, ನಿಮಗೆ ಶನಿವಾರದಿಂದ ಮಕ್ಕಳು ಕಾಣೆ ಆಗಿಲ್ಲ, ಶನಿವಾರದಿಂದ ಕಾಣಿಸ್ತಾ ಇರಲಿಲ್ಲ. ಶನಿವಾರನೇ ಕಂಪ್ಲೇಂಟ್ ಕೊಟ್ರಾ ಇಲ್ಲ ಶನಿವಾರ ಕ ಸಂಜೆ ಕಂಪ್ಲೇಂಟ್ ಕೊಟ್ರಿ?
ಶನಿವಾರ ಸಾಯಂಕಾಲ ನೈಟೇ ಕಂಪ್ಲೇಂಟ್ ಮಾಡಿದ್ವಿ ಹತ್ತು ಗಂಟೆಗೆ.
ಎಷ್ಟನೇ ಕ್ಲಾಸ್ ಓದ್ತಿದ್ದಾರೆ ಸರ್ ಇಬ್ಬರು?
ಒಬ್ರು ಸೆವೆಂತು, ಒಬ್ರು ನೈನ್ತು.
ಹಾಂ, ಒಬ್ಬರು ನೈನ್ತು. ಹ್ಞೂ ಹಾಂ, ಫ್ರೆಂಡಾ?
ಇವರು ನನ್ನ ಮಗ, ಇವರು ನನ್ನ ಫ್ರೆಂಡ್.
ಹಾಂ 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 ಹ್ಞೂ ಹಾಂ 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 ಅಂದರೆ ಅವರು ಎಲ್ಲಿಗೆ ಹೋಗೋರೆ ಅಂತ ಗೊತ್ತಿಲ್ಲ ನಿಮಗೆ?
ಆಟ ಆಡ್ಕೊಂಡು ಬರ್ತೀವಿ ಅಂತ ಬಂದು ಯಾವ ಇದ್ರೆಲ್ಲ ಬಂದಿದ್ದಾರೆ, ಮತ್ತೆ ಸಿಕ್ಕಿದ್ದಾರೆ. ಎಲ್ಲಿಗೆ ಹೋಗೋರೆ ಅಂತ ಗೊತ್ತಿರಲಿಲ್ಲ. ನಿನ್ನೆ ಸ್ವಲ್ಪ ಕ್ಯಾಮ್ರಾಗಳೆಲ್ಲ ಚೆಕ್ ಮಾಡಿದಾಗ ಬಸ್ ಸ್ಟ್ಯಾಂಡ್ ಹತ್ರ ಬಂದಿದ್ದಾರೆ ಅಂತ ಗೊತ್ತಾದ್ಮೇಲೆ ಡೌಟ್ ಮೇಲೆ ಇರಲಿ ಅಂತ ಚೆಕ್ ಇದು ಮಾಡಿದ್ವಿ.
ಹಾಂ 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 ಹ್ಞೂ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕ್ಯಾಮ್ರಾ ಚೆಕ್ ಮಾಡಿಸ್ರಾ?
ಹಾಂ, ಬಸ್ ಸ್ಟ್ಯಾಂಡಲ್ಲಿ
ಹಾಂ, ಬಸ್ ಸ್ಟ್ಯಾಂಡಲ್ಲಿ ಕ್ಯಾಮ್ರಾ ಚೆಕ್ ಮಾಡಿಸಿ ನೀವು ಇಲ್ಲಿ ಮಹದೇಶ್ವರನ ಬೆಟ್ಟಕ್ಕೆ ಹೋಗಾರೆ ಅಂತ ಗೊತ್ತಿಲ್ಲ ನಿಮಗೆ.
ಗೊತ್ತಿಲ್ಲ. ನಾವು ಅದಕ್ಕಿಂತ ಮುಂಚೆನೆ ಹಾಂ ಅದಕ್ಕಿಂತ ಮುಂಚೆನೆ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋ ಅನ್ಕೊಂಡು ಬಂದಿದ್ದೋ.
ನೀವು ಇಲ್ಲಿ ಹರಕೆ ಹೊತ್ಕೊಳ್ಳೋಕ್ಕೆ ಬಂದಿದ್ದು ಮಕ್ಕಳಿಗೆ. ಹಾಂ, ದೇವ್ರ ದರ್ಶನ ಮಾಡ್ಕೊಂಡು ಮಕ್ಕಳು ಸಿಕ್ಕಿದ್ರೆ ಮಕ್ಕಳ ಬಗ್ಗೆ ಹರಕೆ ಹೊತ್ಕೊಳ್ಳೋಣ ಅಂತ ಬಂದಿದ್ದು. ಬೆಳಗ್ಗೆ ಹೆಂಗೆ ನೀವು ಉಳ್ಸೇವೆ ಮಾಡಬೇಕಾದ್ರೆ ಸಿಕ್ಕಿದ್ರೆ ಹೆಂಗೆ ಸರ್?
ಹಾಂ, ಉಳ್ಸೇವೆ ಮಾಡಬೇಕು ಅಂದ್ಬಿಟ್ಟು ಹರಕೆ ಮಾಡ್ಕೊಂಡು ಬಂದಿದ್ದೆ ನಾನು, ಮಾಡಿದ್ದೀನಿ.
ಹಾಂ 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 ಹಾಂ.
ಎಲ್ಲ ದೇವ್ರಿಗೆ ಬಿಟ್ಟಿದ್ದು.
ಅಪ್ಪನ ಸೊಸೆ ಆಮೇಲೆ ಅಂಗನ ಮನೇಲಿ ಫಸ್ಟು ಅವ್ರ ಅಪ್ಪನ ಮನೆ ದೇವ್ರು ಬರ್ತಿತ್ತು, ಆಮೇಲೆ ಇನ್ನೊಂದ್ ಸತಿಗೆ ಅವರ ತಂಗಿ ಮನೆ ದೇವ್ರು, ಇನ್ನೊಂದ್ ಸತಿಗೆ ಅವ್ರ ಗಂಡ ಮನೆ ದೇವ್ರು, ಹೆಣ್ಣು ದೇವ್ರು. ಹಂಗ್ ಬಂದು ನಾವು ಇಲ್ಲೆಲ್ಲ ತಗೊಂಡು ನಾವು ನಮ್ಗೆ ಅವರೇ ಅಂತ ಗೊತ್ತಿಲ್ಲ. ಅವರೇ ಅಂತ ಗೊತ್ತಿದ್ರೆ ನಾವು ಅವತ್ತೇ ಬಂದು ಅವರೇ ಅಂತ ಗೊತ್ತು. ನೋಡಪ್ಪ ಎಷ್ಟು ಕಾಣ್ತಾ ಹೊಲ ಅಂತ ಹೊಲ ಅಲ್ಲೇ ನಿಂತಿದ್ದ ಅಲ್ಲೇ ನಿಂತಿದ್ದ ನೋಡ್ತಾ ನಾನು ಅಲ್ಲೇ ಎಂದೆ ನೋಡು ಮಾದಪ್ಪ ನಂಬ್ಕ ಬಂದಿದ್ದೀನಿ, ನೀನು ಮಾದಪ್ಪ ಸತ್ಯವಾದವನಾದ್ರೆ ನೀನು ಇವತ್ತು ತೋರಿಸ್ತಿ, ಕಣ್ಣು ತೋರ್ತೀಯ, ಇಲ್ಲ ಕಲ್ಲು ಹೋಯ್ತೀನಿ ಎಂತ ನೋಡಪ್ಪ. ಅಲ್ಲೇ ನಿಂತಿದ್ದೀವಿ. ಯಾರು ಬಟ್ಟೆ ಏನೋ
ಅಯ್ಯ.
ನಾನು ಎತ್ತಿ ಕಡೆಗೆ ತಿರುಗಿ ಕಡೆ ಕಪ್ಪಿಸಿ.